ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ನಾಲ್ಕು. ಮೈಸೂರಿನ ಬೋಗಾದಿಯ ರಾಜರಾಜೇಶ್ವರಿ ನಗರದಲ್ಲಿ ಉಮೇಶ್ ರವರ ಮಾಲೀಕತ್ವದ ದೊನ್ನೆ ಬಿರಿಯಾನಿ ಪ್ಯಾರಡೈಸ್ ನೂತನ ಹೋಟೆಲ್ನ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿ ಟಿ ದೇವೇಗೌಡ ಮತ್ತು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ ಟೇಪ್ ಕತ್ತರಿಸುವ ಮೂಲಕ ನೂತನ ಹೋಟೆಲ್ನ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿದರು. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಶಿವಣ್ಣ, ಹೋಟೆಲ್ನ ಮಾಲೀಕರಾದ ಉಮೇಶ್, ಶ್ರೀಮತಿ ರಾಜೇಶ್ವರಿ ಉಮೇಶ್, ಕಿಶನ್, ಮಂಜು ಚುಂಚೇಗೌಡ ರವರು ಸೇರಿದಂತೆ ಮಾಲೀಕರಾದ ಉಮೇಶ್ ರವರ ಕುಟುಂಬ ವರ್ಗದವರು, ಬಂಧು ಮಿತ್ರರು, ಹಿತೈಷಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಹೋಟೆಲ್ನ ಪ್ರಾರಂಭೋತ್ಸವಕ್ಕೆ ಶುಭ ಕೋರಿದರು.
ರಾಜ ರಾಜೇಶ್ವರಿ ನಗರದಲ್ಲಿ ದೊನ್ನೆ ಬಿರಿಯಾನಿ ಪ್ಯಾರಡೈಸ್ ನೂತನವಾದ ಹೋಟೆಲನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಉಮೇಶ್ ಅವರು.
ಉಮೇಶ್ ಶಿವಣ್ಣ ಶಿವಣ್ಣ
ಹಾಂ, ನಮ್ಮ ನಗರ ಪಾಲಿಕೆ ಸದಸ್ಯರಂತ ಶಿವಣ್ಣವ್ರ ನೇತೃತ್ವದಲ್ಲಿ ಉಮೇಶ್ ಅವರು ಮಾಡಿರ್ತಕ್ಕಂಥ ದೊನ್ನೆ ಬಿರಿಯಾನಿ ಹೋಟೆಲ್ ಪ್ಯಾರಡೈಸನ್ನು ಉದ್ಘಾಟನೆ ಮಾಡಿದ್ದಾನೆ. ಒಳ್ಳೆ ಪ್ಲೇಸಲ್ಲಿದೆ, ಒಳ್ಳೆ ಶುದ್ಧವಾದಂಥ ಆಹಾರವನ್ನು ಮಾಡ್ತಕ್ಕಂಥ ಅನುಭವ ಇದೆ. ಆದ್ದರಿಂದ ಈ ದೊನ್ನೆ ಬಿರಿಯಾನಿ ಪ್ಯಾರಡೈಸ್ ಹೋಟೆಲನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದಾನೆ. ಎಲ್ಲ ಜನರಿಗೂ ಒಳ್ಳೆಯ ರುಚಿ ರುಚಿಯಾದ ದೊನ್ನೆ ಬಿರಿಯಾನಿ ಸಿಗುವಂತಾಗಲಿ, ಅವ್ರಿಗೂ ಕೂಡ ಎಲ್ಲ ಅವ್ರಿಗೆ ಅವ್ರ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಲಿ.
ದೊನ್ನೆ ಬಿರಿಯಾನಿ ಅಂತ ಅನ್ನೋ ಒಂದು ಹೋಟೆಲನ್ನು ಉಮೇಶ್ ಮತ್ತು ಅವರ ಮಗ, ಅವರ ಮನೆಯವರು ಎಲ್ಲರನ್ನು ಸೇರಿ ಇವತ್ತು ನಮ್ಮ ರಿಂಗ್ ರೋಡಲ್ಲಿ ಇದನ್ನು ಉದ್ ಓಪನ್ ಮಾಡಿದ್ದಾರೆ. ಇದನ್ನು ಉದ್ಘಾಟನೆ ಮಾಡೋಕ್ಕೆ ಬಂದಿದ್ದೆ. ತುಂಬ ಖುಷಿಯಿಂದ ಉದ್ಘಾಟನೆ ಮಾಡಿದ್ದೀನಿ. ಒಳ್ಳೆಯದಾಗಲಿ, ಈ ಹೋಟ್ಲು ತುಂಬ ಚೆನ್ನಾಗಿ ನಡೆಯುವಂಥದ್ದಾಗಲಿ, ಹೆಚ್ಚಿನ ಜನ ಬಂದು ಇವ್ರು ಮಾಡುವಂಥ ಊಟ ಮತ್ತು ಬೇರೆ ಬೇರೆ ಐಟಮ್ಗಳೆಲ್ಲನೂ ಸ್ವಾದಿಸಿ ಆನಂದ ಪಡಲಿ, ಉತ್ತಮವಾದಂಥ ವ್ಯಾಪಾರ ಆಗಲಿ. ಇದೇ ಥರದ ಹೋಟ್ಲುಗಳು ಇನ್ನೂ ಒಂದು ಹತ್ತು ಹದಿನೈದು ಹೋಟ್ಲು ಮಾಡುವಂಥ ಅವಕಾಶವನ್ನು ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂತೀವಿ.
ಪ್ಯಾರಡೈಸನ್ನು ಅಣ್ಣ ಅದೇ ಜಿ ಟಿ ದೇವೇಗೌಡರ ಅಧ್ಯಕ್ಷತೆಯಲ್ಲಿ, ಸನ್ಮಾನ್ಯ ಜಿ ಟಿ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ಇವತ್ತಿನ ಹಾಗೂ ಶಿವಣ್ಣವರ ಅಧ್ಯಕ್ಷತೆಯಲ್ಲಿ ಈ ದಿನ ದೊನ್ನೆ ಬಿರಿಯಾನಿ ಪ್ಯಾರಡೈಸನ್ನು ಅದ್ಭುತವಾಗಿ ಉತ್ಪ ಇದು ಮಾಡಿದ್ದಾರೆ. ನಾವು ಎಲ್ಲ ಜನತೆಗೂ ಒಳ್ಳೆ ಗುಣಮಟ್ಟದ ಧನ್ಯ ಬಿರಿಯಾನಿ ಪ್ಯಾರಡೈಸನ್ನು ಗುಣಮಟ್ಟಾಗಿ ಕೊಡೋದಕ್ಕೆ ಪ್ರಯತ್ನ.
ತುಂಬ ಖುಷಿ ಆಗ್ತಾ ಇದೆ. ತುಂಬ ಆಸೆ ಪಟ್ಟು ಇದು ನಾಲ್ಕು ವರ್ಷದಿಂದ ನಾವು ಕನಸಿತ್ತು. ತುಂಬ ಕಷ್ಟಪಟ್ಟು ಇದು ಮಾಡಿದ್ದೀವಿ. ತುಂಬ ಇರೋಬರ ಲೈಫ್ ಟೈಮ್ ಸೇವಿಂಗ್ಸು ನಮ್ಮದಿದು. ತುಂಬ ಡ್ರೀಮ್ ಇತ್ತು ಮಾಡಬೇಕು ಅಂತ, ಅದಕ್ಕೋಸ್ಕರ ಮಾಡಿರೋದು. ತುಂಬ ಬಂದು ಜನ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಜನ ಬಂದು ಸಪೋರ್ಟ್ ಮಾಡಬೇಕು. ಎಲ್ಲ ಥರ ಇರುತ್ತೆ, ಇಂಡಿಯನು, ಚೈನೀಸು, ತಂದೂರು, ಮೂರು ಟೈಪಲ್ಲೂ ಇರುತ್ತೆ. ಎಲ್ಲ ಥರನೂ ಸಿಗುತ್ತೆ ನಿಮ್ಗೆ ಇಲ್ಲಿ. ಒಂದು ಒನ್ ಒಂದು ಮಂತ್ ಆದಮೇಲೆ ಕಾಂಟಿನೆಂಟಲ್ಲೂ ಆ್ಯಡ್ ಆಗುತ್ತೆ.
ಈಗ buy inaugural ten days offer ನಮಗೆ buy one get one free ಸಿಗುತ್ತೆ. ಸ್ಟಾರ್ಟಿಂಗ್ ಟೆನ್ ಡೇಸು ನಿಮಗೆ ಒಂದು ತೊಗೊಂಡ್ರೆ ಒಂದು free, one ninety nine rupees ಇರುತ್ತೆ ಬಿರಿಯಾನಿ.
ಫ್ಯಾಮಿಲಿ ಕಾಂಬೋ ಆಫರ್
ಎಲ್ಲ ಕಾ ಫ್ಯಾಮಿಲಿ ಕಾಂಬೋಸು ಇದೆ, ಎಷ್ಟೊಂದು ಇದೆ. ಒಂದು ಫೈವ್ ಸಿಕ್ಸ್ ಕಾಂಬೋ ಇದೆ. ಪರ್ ಪರ್ಸನ್ ಕಾಂಬೋನೂ ಇದೆ, ನಾಲ್ಕು ಜನ ಕಾಂಬೋನೂ ಇದೆ, ಐದು ಜನ ಕಾಂಬೋನೂ ಇದೆ, ಎಲ್ಲ ಥರ ಕಾಂಬೋನೂ ಇದೆ, ಸಿಕ್ಸ್ ಮೆಂಬರ್ಸ್ ಕಾಂಬೋನೂ ಇದೆ. ಎಲ್ಲ ಫ್ಯಾಮಿಲಿ ಬಂದು.
ಸಾಕಷ್ಟು ಮೈಸೂರಲ್ಲಿ ಅಲ್ಲ, ಮೈಸೂರಲ್ಲಿ ಸಾಕಷ್ಟು ನಾನ್ ವೆಜ್ ಹೋಟ್ಲ್ಗಳಿದೆ.
ಹ್ಞೂ
ನಿಮ್ಮದು ಏನು ವಿಶೇಷ ಅಂತ?
ಈಗ ಸರ್, ಈಗ ನಮ್ಮದು ಓನ್ಲಿ ನಟಂಡಿ ನಿಮಗೆ ದೊಣ್ಣೆ ಬಿರಿಯಾನಿ ನಮ್ಮ ಹತ್ರ ಸಿಗೋದು. ಬೇರೆ ಥರ ಬಿರಿಯಾನಿ ನಾವು ಮಾರಲ್ಲ. ಮತ್ತು ನಿಮಗೆಲ್ಲ ನಮ್ಗೆ ಏನಂತಂದರೆ ನಿಮಗೆ ಲಾಲಿಪಾಪಿಂದ ಹಿಡಿದು ನಮ್ಮದು ಡ್ರ್ಯಾಗನ್ ಲಾಲಿಪಾಪ್ ಅಂತ ತುಂಬ ಫೇಮಸ್ಸು. ಬೇರೆ ಕಡೆ ನೀವು ತಿನ್ನೋ ಆ ಡ್ರ್ಯಾಗನ್ ಲಾಲಿಪಾಪ್ ಎಲ್ಲೂ ಇರೋಲ್ಲ ಮೆನ್ಯೂಲಿ. ನಮ್ದಲ್ಲಿ ಟೇಸ್ಟ್ ಮಾಡಿ ಹೆಂಗಿರುತ್ತಂತ ಟೇಸ್ಟ್ ಮಾಡ್ಬಿಟ್ಟು ನೀವೇ ಹೇಳ್ತೀರ ಏನಂತ ಅಂತ.
ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ನಿಮ್ಮ?
ಏನಿಲ್ಲ, ತುಂಬ ಕಷ್ಟಪಟ್ಟು ಮಾಡಿದ್ದೀವಿ, ಎಲ್ಲ ಬಂದು ಸಪೋರ್ಟ್ ಮಾಡಬೇಕು ಅಂತ ಅಷ್ಟೇ ಅನಿಸ್ತೀವಿ ಏನೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.